ಈಗಾಗಲೇ ಕಾಂಗ್ರೆಸ್ಸಿನ ಶಾಸಕರೇ ಆಕ್ರೋಶಗೊಂಡಿದ್ದಾರೆ. ಯಾವ ಸಂದರ್ಭದಲ್ಲಿ ಅವರು ಎಕ್ಸ್ಪೋಸ್ ಆಗ್ತಾರೆ ಗುರ್ತಿಲ್ಲ, ಎಕ್ಸ್ಪ್ಲಾಯ್ಟ್ ಆಗ್ತಾರೆ ಗುರ್ತಿಲ್ಲ. ಹೀಗಾಗಿ ಅಲ್ಲಿ ಸ ಈ ಸರ್ಕಾರಕ್ಕೆ ಏನಾದರೂ ಅಪಾಯ ಇದ್ದರೆ ಕಾಂಗ್ರೆಸ್ಸಿನ ಶಾಸಕರೇ ಅಪಾಯ ಮಾಡಬೇಕು ಹೊರತು ಮತ್ತು ಭಾರತೀಯ ಜನತಾ ಪಾರ್ಟಿ ಆಗಲಿ ಮತ್ತೊಂದು ಯಾರು ನಾವು ಏನು ಮಾಡುವಂಥದ್ದು ಇದೇ ಇಲ್ಲ. On their own on their own fault this government may fall any any time. ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಹಾಗೆ ಆಗ್ತದೆ. ಅವರೊಂದು ಉತ್ತರ ಕೊಡೋದು, ಇವರೊಂದು, ಎಲ್ಲೇ ಒಂದು ಕಡೆ ಒಂದು ಪಾರ್ಟಿ ಅಂತಂದ್ರೆ ಈಗ ಡಿ ಸಿ ಎಂ ಅವರು ಡಿ ಸಿ ಎಂ ಅಧ್ಯಕ್ಷನೂ ಹೌದು, ಕಾಂಗ್ರೆಸ್ ಪಾರ್ಟಿ ರಾಜ್ಯದ ಅಧ್ಯಕ್ಷ, ಅವ್ರ ವಿರುದ್ಧನ ಓಪನ್ ಆಗಿ ಶಾಸಕರು ಮತ್ತು ಕೆಲವರು ಮಾತಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ನಿಮಗೆ ಗಟ್ಸ್ ಇಲ್ಲ ಅಂತಂದ್ರೆ ಒಂದು ಪಾರ್ಟಿ ಅನ್ನುವಂಥದ್ದು ಏನು ವ್ಯವಸ್ಥೆ ಉಳಿದ ಕಾಂಗ್ರೆಸ್ ಪಾರ್ಟಿ? ಇಲ್ಲ ಇಲ್ಲ, ಬಾಯಿ ಮುಚ್ಕೊಂಡು ಸುಮ್ ಕುಂದ್ರಿ ಅಂತ ಹೇಳ್ತಾರೆ, ನೋಟಿಸ್ ಕೊಡ್ತೀನಿ ಅಂತಾರ, ಇಲ್ಲ ನಾ ಮಾತಾಡೋ ನೀ ಏನ್ ಮಾಡ್ತೀನಿ ಅಂತ ಕೇಳ್ತಾರ. ಅಂದ್ರೆ ಇದು ಏನು ಏನು ಒಂದು ವ್ಯವಸ್ಥೆ ಉಳಿದಿಲ್ಲ ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ ಪಾರ್ಟಿನೂ ಕೊಲ್ಯಾಪ್ಸ್ ಆಗ್ತಾ ಇದೆ, ಸರ್ಕಾರನೂ collapse. Any time it may collapse, any time ಏನ್ ಬೇಕಾದ್ರೂ ಆಗ್ಬೋದು. ಯಾಕಂದ್ರೆ ಆ ರೀತಿ ಪರಿಸ್ಥಿತಿ ಒಳಗೆ ಒಳ ಬೀಗುದು ಇದೆಲ್ಲ ಕುದಿತಾ ಇದೆ ಒಳಗೆ ಕಾಂಗ್ರೆಸ್ನೊಳಗೆ. ಮತ್ತೆ ಇದು ಇದ್ರ ಬಗ್ಗೆ ಕುಂತು ನಾಲ್ಕು ಮಂದಿ ಕೂತು ಬಗೆಹರಿಸೋಳಕ್ಕೆ ನಿಮ್ಗೆ ಆಗುದಿಲ್ಲ ಅಂತಂದ್ರೆ ವ್ಯವಸ್ಥೆ ಬಹಳ ಹದಗೆಟ್ಟು ಹೋಗಿದೆ. ಯಾರು ಹೇಳೋರು ಕೇಳೋರು ಇಲ್ಲದಂತ ಪರಿಸ್ಥಿತಿ ಕಾಂಗ್ರೆಸ್ ಪಾರ್ಟಿಲಿ ಆಗಿದೆ. ಹೀಗಾಗಿ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾತಾಡ್ತಾರೆ. ಇದ್ರ ಅರ್ಥ ಏನಾಗ್ತದೆ, ಕಾಂಗ್ರೆಸ್ ಒಂದು ಪಾರ್ಟಿ ಅನ್ನೋದು ಅಸ್ತಿತ್ವ ಉಳ್ಕೊ ಉಳ್ಕೊಂಡಿಲ್ಲ, ಕಾಂಗ್ರೆಸ್ ಬಗ್ಗೆ ಯಾರಿಗೂ ನಿಷ್ಠೆನೂ ಇಲ್ಲ. ಅದು ಇದೇ ಕಾರಣದ ಮೇಲೆ ಅದು ಎನಿ ಟೈಮ್ ಕೊಲ್ಯಾಪ್ಸ್ ಆಗುತ್ತೆ. ಅದಕ್ಕೆ ನಾ ಹೇಳಿದ್ರಿ, ಏನೇನೋ ಮಾಡ್ಲಿಕ್ಕೆ ಹೋಗಿ ಅವಾಂತರಗಳನ್ನ ಮಾಡ್ತಾ ಇದ್ದಾರೆ. ಅವಾಂತರಗಳ ಸರ್ಕಾರ ಅಂತ ಹೇಳ್ಬೇಕಿದೆ. ಇದ್ದಂತ ವ್ಯವಸ್ಥೆ ಮುಂದುವರ್ಸೋದೂ ಇಲ್ಲ, ಮತ್ತೆ ವೀರಶೈವ ಪದ ಅನ್ನುವಂಥ ತೆಗೆದು ಹಾಕುವಂಥದ್ದು, ಅದರಿಂದ ಇಫೆಕ್ಟ್ ಏನಾಗ್ತದೆ, ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಆಗ್ತವೆ, ಸಮಾಜದಲ್ಲಿ ಯಾವ ರೀತಿ ಸಂಘರ್ಷಗಳು ಚಾಲು ಆಗ್ತವೆ, ಇದನ್ನ ಏನು ವಿಚಾರ ಮಾಡಲಾರ್ದೆ ಬೇಕಾಬಿಟ್ಟಾಗಿ ಯಾರೋ ಅಡ್ವೈಸ್ ಮಾಡ್ತಾರ ಮಾಡ್ತಾ ಇದ್ದಾರೆ. ಇದರಿಂದ ಅಡ್ವರ್ಸ್ ಇಫೆಕ್ಟ್ ಸರ್ಕಾರಕ್ಕೆ, ಮಂತ್ರಿಗಳಿಗೆ. ನಿನ್ನೆ ಯಾಕಂದ್ರೆ ಭಾರತ ಒಂದು ಕ್ರಿಕೆಟ್ ಟೀಮ್ ಯಾವಾಗಲೂ ಬಲಾಢ್ಯ ಇದ್ದಂಥದ್ದು ಮತ್ತು ಪ್ರತಿ ಸಲನೂ ವರ್ಲ್ಡ್ ಕಪ್ ಆಗಲಿ, ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇರ್ಬೋದು, ಫಿಫ್ಟಿ ಓವರ್ಸ್ ಮ್ಯಾಚ್ ಇರ್ಬೋದು, ಯಾವಾಗಲೂ ಅಗ್ರಗಣ್ಯವಾಗಿ ಗೆಲ್ಕೊಂತ ಬಂದದ. ಎಷ್ಟೋ ಸಂದರ್ಭದಲ್ಲಿ ಒಂದು ಬ್ಯಾಡ್ ಲಕ್ದಿಂದ ನಾವು ಫೈನಲ್ ತಲುಪಿದ್ರು ನಮಗೆ ಸಿಕ್ಕಲಿಲ್ಲ. ಈಗ ಹದಿನೇಳು ವರ್ಷದ ನಂತರ ಟಿ ಟ್ವೆಂಟಿ ಒಳಗೆ ಟಿ ಟ್ವೆಂಟಿ ಒಳಗೆ ಇವತ್ತು ಮತ್ತೆ ವರ್ಲ್ಡ್ ಕಪ್ ನಮಗೆ ಸಿಕ್ಕಿದೆ. ಬಹಳ ಅತ್ಯುತ್ತಮವಾದಂತಹ ನಿನ್ನಿಂದ ಕ್ರಿಕೆಟ್ ಮ್ಯಾಚ್. ಕೊನೆಯ ಕ್ಷಣದವರೆಗೂ ಏನಾಗ್ತದೆ ಅನ್ನುವಂಥದ್ದು ಬಹಳ ಒಂದು ಉಸಿರುಗಟ್ಟಿ ಹಿಡ್ಕೊಳ್ಳುವಂತ ಪರಿಸ್ಥಿತಿ ಇತ್ತು. ಆ ರೀತಿ ಅಂತ ಸಂದರ್ಭದಲ್ಲಿ ಸಹಿತ ನಮ್ಮ ಆಟಗಾರರು, ನಮ್ಮ ಬ್ಯಾಟ್ಸ್ಮನ್ ಇರ್ಬೋದು ಅಥವಾ ಬೌಲರ್ಸ್ ಇರ್ಬೋದು, ಬಹಳ ತಾಳ್ಮೆಯಿಂದ ಇದನ್ನ ಮ್ಯಾಚ್ ಅನ್ನ ಎದುರಿಸಿದ್ರು ಮತ್ತು ಬ್ಯಾಟಿಂಗ್ ದಲ್ಲಿ ಚೆನ್ನಾಗಿ ತಮ್ಮ ಪರ್ಫಾರ್ಮೆನ್ಸ್ ಮಾಡಿದ್ರು. ಬೌಲಿಂಗ್ ದಲ್ಲಿ ಸಹಿತ ಯಾವ ನಿರೀಕ್ಷೆಯನ್ನು ಜನ ಇಟ್ಕೊಂಡಿದ್ರು ಆ ನಿರೀಕ್ಷೆಯ ರೀತಿಯಲ್ಲಿ ಇವತ್ತು ಅವರು ಬೌಲರ್ಸ್ ನಡ್ಕೊಂಡಿದ್ದರಿಂದ ಇವತ್ತು ನಮಗೆ ನಿಜವಾದಂತಹ ಜಯ ಸಿಕ್ಕಿದೆ. ಇದು ಬಹಳ ಅರ್ಹತೆ ಇರುವಂತಹ ಜಯ ಇದು. ಅದಕ್ಕಾಗಿ ನಾನು ಕ್ರಿಕೆಟ್ ಟೀಮ್ ನಾಯಕರಿಗೆ ಮತ್ತು ಎಲ್ಲ ಕ್ರಿಕೆಟ್ ಟೀಮ್ನ ಎಲ್ಲ ಸದಸ್ಯರಿಗೆ, ರೋಹಿತ್ ಶರ್ಮಾ ಹಿಡ್ಕೊಂಡು ಎಲ್ಲರಿಗೂ ಸಹಿತ ನಾನು ಹಾರ್ದಿಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮೊನ್ನೆ ಸಂತೋಷ್ ಲಾಡ್ ಬಹುಶಃ ಇಲ್ಲೇ ಕಲಘಟಗಿ ಅದಾರ ಅವರು, ಧಾರವಾಡದಾಗ ಆ ಜಗತ್ತಿನಿಂದ ಹೊರಗೆ ಬರಲಿ ಅವರು. ಮೊನ್ನೆ ಮುಖ್ಯಮಂತ್ರಿಗಳು ಎಲ್ಲ ನಮ್ಮ ಲೋಕಸಭಾ ಸದಸ್ಯರು ಸಭೆ ಕರೆದಿದ್ರು. ನಿರ್ಮಲಾ ಸೀತಾರಾಮನ್ ಕೇಂದ್ರದ ಫೈನಾನ್ಸ್ ಮಿನಿಸ್ಟರ್ ಅವರು ಸಹಿತ ಆ ಸಭೆಗೆ ಬಂದಿದ್ರು. ಅವರೇನು ಹಿಂದೆ ಸಿದ್ದರಾಮಯ್ಯನವರು ಏನೋ ಹಲವಾರು ಕ್ವಾರಿಗಳನ್ನು ಎತ್ತಿದ್ರು, ಜಿ ಎಸ್ ಟಿ ಕಡಿಮೆ ಆಗಿದೆ, ಮತ್ತೆ ಯಾವುದೋ ಯೋಜನೆಗೆ ಹಣ ಕೊಟ್ಟಿಲ್ಲ, ಮತ್ತೊಂದು ಎಲ್ಲದಕ್ಕೂ ಬಿಡಿ ಬಿಡಿಯಾಗಿ ಉತ್ತರ ಕೊಟ್ಟರು. ಹೀಗಾಗಿ ಮತ್ತೆ ಅಲ್ಲಿ ಕೃಷ್ಣ ಬೈರೇಗೌಡರು ಜಿ ಎಸ್ ಟಿ ಕಮಿಟಿಯವ್ರ ಮೆಂಬರ್ ಅದಾರ ಅವ್ರು. ಅವ್ರೇನಾದ್ರು ರೇಜ್ ಮಾಡ್ಬೇಕಾಯ್ತಲ್ಲ ಇವತ್ತು ಆ ಮೀಟಿಂಗ್ ದಲ್ಲಿ. ಯಾರು ನಿರ್ಮಲಾ ಸೀತಾರಾಮನ್ ಬಂದು ಕುಂತಂತ ಮೀಟಿಂಗ್ ದಲ್ಲಿ ಇವೆಲ್ಲ ರೇಸ್ ಮಾಡ್ಬೇಕಲ್ಲ, ಅಲ್ಲಿ ರೇಸ್ ಮಾಡೋದಿಲ್ಲ. ಅಲ್ಲಿ ಉತ್ತರ ಕೊಟ್ಟ ಮೇಲೆ ಸುಮ್ಮನಾಗ್ತಾರೆ. ಮತ್ತೆ ಇಲ್ಲಿ ಹೊರಗಡೆ ಬಂದು ಒಂದು ಅಪಪ್ರಚಾರ ಮಾಡುವಂತದ್ದು ನಡೀತಾ ಇದೆ. ಅದಕ್ಕಾಗಿ ಸಂತೋಷ್ ಲಾಡ್ ಆ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಅವರು ಬಹುಶಃ ಕೃಷ್ಣ ಬೈರೇಗೌಡರ ಕಡೆಯಿಂದ ಅವರು ಮಾರ್ಗದರ್ಶನ ತಗೊಳ್ಳಿ, ಮುಖ್ಯಮಂತ್ರಿಗಳ ಮಾರ್ಗದರ್ಶನ ತಗೊಳ್ಳಿ, ಅಥವಾ ನಿರ್ಮಲಾ ಸೀತಾರಾಮನ್ ಅವ್ರ ಕಡೆ ನೇರವಾಗಿ ಭೇಟಿಯಾಗಿ ಅವ್ರ ಮಾರ್ಗದರ್ಶನ ತಗೊಂಡ್ರೆ ಬಹುಶಃ ಸಂತೋಷ್ ಲಾಡ್ ಅವರಿಗೆ ಎಲ್ಲವೂ ಸ್ಪಷ್ಟೀಕರಣ ಆಗ್ಬೋದು. ಸುಮ್ಮನೆ ಈ ರೀತಿ ಅಪಪ್ರಚಾರ ಮಾಡುವಂತದ್ದು ನಿಲ್ಲಿಸಬೇಕಂತ ನಾವು ಒತ್ತಾಯ ಮಾಡ್ತೀವಿ.